ಇವತ್ತಿನ ದಿವಸ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಅಹೋರಾತ್ರಿಯ ಧರಣಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಎಲ್ಲ ಮುಖಂಡರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಮುಖಂಡರು ಇವತ್ತಿನ ದಿವಸ ನಾವು ಬೆಂಗಳೂರು ಚಲೋ ಅಂತ ಹೇಳಿ ಹೊರಟಿದ್ದೀವಿ. ಕಾರಣ ಇಷ್ಟೇ, ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 20 ತಿಂಗಳಾದ್ರೂ ಇದುವರೆಗೂ ಸಹ ನಮ್ಮ ಹಳ್ಳಿ ಭಾಗದಲ್ಲಾಗ್ಲಿ ನಗರ ಪ್ರದೇಶದಲ್ಲಾಗ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಕೇವಲ ಅವರು ಕೊಟ್ಟಿರ್ತಕ್ಕಂತಹ ಒಂದು ಬೋಗಸ್ ಗ್ಯಾರಂಟಿಗಳೇನಿದೆ ಅದನ್ನ ಫುಲ್ಫಿಲ್ ಮಾಡಲಿಕ್ಕೆ ಹಣವನ್ನ ಯಾವ ರೀತಿಯಾಗಿ ಅದಕ್ಕೆ ಕ್ರೋಢೀಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆಯಾ ಹೊರತು ಬೇರೆ ಯಾವುದ್ರ ಬಗ್ಗೆನೂ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಈ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಇತ್ತೀಚಿನ ದಿನಗಳ ಒಂದು ಡೆವಲಪ್ಮೆಂಟ್ಸ್ ನೋಡಿದಾಗ ಸಿದ್ದರಾಮಯ್ಯನವರು ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಇದೆ ಅವರಿಗೆ. ಕೊನೆ ಬಜೆಟ್ನಲ್ಲಿ ನಾವು ನೋಡಿದ್ವಿ, ಏನ್ ಸ್ವಾಮಿ ರೈತರಿಗೆಲ್ಲ ಏನ್ ಕೊಟ್ಟಿದ್ದೀರಿ ನೀವು, ಅಭಿವೃದ್ಧಿ ಕಾರ್ಯಗಳಿಗೆ ಏನು ವಿಶೇಷ ಅನುದಾನಗಳು ಕೊಟ್ಟಿದ್ದೀರಿ, ಕಾಂಗ್ರೆಸ್ ಸರ್ಕಾರದ ಶಾಸಕರೇ ನಿಮ್ಗೆ ಉಗಿತಕ್ಕಂಥ ಕೆಲಸ ಆಗಿದೆಯಲ್ಲ, ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕುರಿತಾಗಿ ಬಜೆಟ್ನಲ್ಲಿ ವಿಶೇಷವಾದ ಅನುದಾನಗಳನ್ನ ಕೊಟ್ಟಿಲ್ಲ. ಕೇವಲ ಅವರು ಮಾಡಿರ್ತಕ್ಕಂಥ ಘನಕಾರ್ಯ ಏನಂತ ಹೇಳಿದ್ರೆ 1.5 ಲಕ್ಷ ಕೋಟಿ ಸಾಲವನ್ನ ನಮ್ಮ ಬಡವರ ತಲೆಗಳ ಮೇಲೆ ಹಾಕೋದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಘನಕಾರ್ಯ ಅವರು ಮಾಡಿಲ್ಲ. ಆ ಬಜೆಟ್ನಲ್ಲಿ ಎಲ್ಲ ಜನಪರವಾದಂತಹ ಒಂದು ಬಜೆಟ್ ಆಗಿರ್ತಕ್ಕಂಥದನ್ನ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಕೇವಲ ಅವರು ಓಟು ಮತ ಬ್ಯಾಂಕ್ಗೋಸ್ಕರ ಕೆಲ ಸಮುದಾಯಗಳನ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬಜೆಟ್ನ ಕೊಟ್ಟಿದ್ದಾರೆ. ಏನು ಕೇವಲ ಮುಸಲ್ಮಾನರು ಒಬ್ರೇನಾ ನಿಮ್ಗೆ ಓಟ್ ಹಾಕಿರೋದು, ಬೇರೆಯವರು ಯಾರು ಅವಶ್ಯಕತೆ ಇಲ್ವಾ? ಅವರಿಂದ ನೀವು ಸರ್ಕಾರ ರಚನೆ ಮಾಡಿದಿರಿ, ಈ ಬೋಗಸ್ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟು ಸರ್ಕಾರ ರಚನೆ ಮಾಡಿದಿರಿ ಅನ್ನೋ ನಿಟ್ಟಿನಲ್ಲಿ ನೀವು ಬಜೆಟ್ನ ಮಂಡನೆ ಮಾಡ್ತೀರಿ ಅಂತ ಹೇಳಿದ್ರೆ ಬೇರೆ ಯಾರಿಗೂ ನ್ಯಾಯ ಕೊಡ್ತಕ್ಕಂಥ ಒಂದು ಉದ್ದೇಶ ನಿಮ್ಗಿಲ್ವಾ?
4% ರಿಸರ್ವೇಶನ್ ಮುಸಲ್ಮಾನರಿಗೆ ಕೊಡ್ತೀರಿ ಅಂತ ಹೇಳಿದ್ರೆ, ಅಂದ್ರೆ ಅವರು ನಿಮ್ಗೆ ಓಟ್ ಹಾಕಿದ್ದಾರೆ, ಅವರ ಋಣವನ್ನ ತೀರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಬಜೆಟ್ನ ಮನ್ನಣೆ ಮಾಡ್ತೀರಾ? ಬೇರೆ ಬಡ ಜನ ಬಹುಸಂಖ್ಯಾತರು ಯಾರಿದ್ದಾರೆ ಅವರಿಗೆಲ್ಲ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ನಮ್ಮ SC ST ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಅವರ ಕಲ್ಯಾಣಕ್ಕೋಸ್ಕರ ಏನು ರಿಸರ್ವ್ ಮಾಡಿತ್ತು ಫಂಡ್, ಅದನ್ನು ಸಹ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದಿರಿ. ಇವತ್ತಿನ ದಿವಸ ರಸ್ತೆ ರಸ್ತೆಯಲ್ಲಿ ಜನ ಉಗಿತಾ ಇದಾರೆ ನಿಮ್ಗೆ. ನಿಮ್ಮ ಗ್ಯಾರಂಟಿಗಳು ಯಾರಿಗೆ ಬೇಕಾಗಿತ್ತು? ನಮ್ಗೆ ಬೇಕಾಗಿದ್ದು ಅಭಿವೃದ್ಧಿ. ನಾವು ಅಷ್ಟೇ ಭಾರತೀಯ ಜನತಾ ಪಾರ್ಟಿಯವರು ನೀವು ಗ್ಯಾರಂಟಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಕೊಡಿ. ಆದರೆ ಅಭಿವೃದ್ಧಿಗೆ ಯಾಕೆ ಕುಂಠಿತ ಮಾಡ್ತಾ ಇದ್ದೀರಿ? ನೀವು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಬೇಕಾದ್ರೆ ನಿಮಗೆ ಈ ಪರಿಜ್ಞಾನ ಇರಲಿಲ್ವಾ? ಬಜೆಟ್ನ ಗಾತ್ರ ಎಷ್ಟಿದೆ, ಕರ್ನಾಟಕದ ಬಜೆಟ್ನ ಗಾತ್ರ ಎಷ್ಟಿದೆ, ಅದರಲ್ಲಿ ಗ್ಯಾರಂಟಿಗಳಿಗೆ ಎಷ್ಟು ನೀವು ಸೀಮಿತ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳಿಗೆ ಎಷ್ಟು ಮಾಡಬೇಕು ಅನ್ನೋ ಪರಿಜ್ಞಾನ ನಿಮ್ಗಿರ್ಲಿಲ್ವಾ? ಯಾವುದೇ ಪರಿಜ್ಞಾನ ಆಗ್ಲಿ ಇಲ್ಲ, ಮುಂಬರುವ ಪೀಳಿಗೆಗೆ ನಾವು ಏನು ಉಳಿಸ್ತೀವಿ ಅನ್ನೋ ಒಂದು ಪರಿಜ್ಞಾನ ಆಗ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಸಮಾವೇಶದಲ್ಲಿ ವಿಧಾನಸೌಧದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು ಇದನ್ನ ಪ್ರಶ್ನೆ ಮಾಡಿದಾಗ ಅವರನ್ನ ಅಮಾನತು ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಅಂದ್ರೆ ನೀವು ಮಾಡ್ತಕ್ಕಂಥ ಅನ್ಯಾಯವನ್ನ ಯಾರು ಜನಸಾಮಾನ್ಯರಾಗ್ಲಿ ಇಲ್ಲ ಪ್ರತಿನಿಧಿಯಾಗ್ಲಿ ಯಾರು ಕೇಳೋ ಹಕ್ಕಿಲ್ವಾ? ಇದು ತೊಗಲದ್ ಸರ್ಕಾರನ? ಇದು ನೀವು ಮಾಡಿದ್ದೇ ಸರಿನಾ? ನೀವು ನಡೆದಿದ್ದೇ ದಾರಿನಾ? ಆ ರೀತಿ ಆಗಿದೆ. ಹಾಗಾಗ್ಬಿಟ್ಟು ಇದಕ್ಕೆಲ್ಲ ಒಂದು ತಿಲಾಂಜಲಿಯನ್ನ ಹಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಜನಸಾಮಾನ್ಯರು ಇವತ್ತಿನ ದಿವಸ ನಿರ್ಧಾರ ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲೂ ಅಷ್ಟೇ ಎಲ್ಲರೂ ಬೇಸತ್ತೋಗಿದ್ದಾರೆ. ನೀವು ಕಸದ ಮೇಲೂ ಸಹ ಸೆಸ್ಸನ್ನ ಹಾಕೋದ್ರ ಮುಖಾಂತರ, ಹಾಲಿನ ದರವನ್ನ 5 ರೂಪಾಯಿ ಹೆಚ್ಚೋದ್ರ ಮುಖಾಂತರ ಎಲ್ಲರಿಗೂ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವ ದರ ನೋಡಿದ್ರು ಹಬ್ಬ ಒಂದು ಮಾರ್ಕೆಟ್ನಲ್ಲಿ ಹೋಗಿ ಯಾರೊಬ್ಬ ನಮ್ಮ ತಾಯಂದ್ರನ್ನ ಕೇಳಿದ್ರು ಅವ್ರು ಹೇಳ್ತಾ ಇದ್ದಾರೆ, ಇವ್ರ ಬಾಯಿಗೆ ಮಣ್ಣಾಕ, ಈ ಸರ್ಕಾರ ಬಂದ ಮೇಲೆ ಬೆಲೆ ಏರಿಕೆ ಮಾಡೋದ್ರ ಮುಖಾಂತರ ನಮಗೆ ಯಾವುದು ಈ ಗ್ಯಾರಂಟಿಗಳು ಬೇಕಾಗಿರ್ಲಿಲ್ಲ, ಆದರೂ ಇದನ್ನ ಮಾಡಿ ನಮಗೆ ರಸ್ತೆಗೆ ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾವು ಇವ್ರಿಗೆ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿ ಎಲ್ಲಾ ಜನಸಾಮಾನ್ಯರು ಹೇಳ್ತಕ್ಕಂಥ ಆಗಿದೆ. ಹಾಗಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ರಾಮಚಂದ್ರ ಗೌಡರ ಒಂದು ನೇತೃತ್ವದಲ್ಲಿ ಎಲ್ಲಾ ಮುಖಂಡರು ಇವತ್ತಿನ ದಿವಸ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ಳಿಕ್ಕೆ ನಾವೆಲ್ಲ ಹೊರಟಿದ್ದೀವಿ. ಹಾಗಾಗಿ ಈ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಒಂದು ಆಸಕ್ತಿ ವಹಿಸ್ಲಿ ಅಂತ ಹೇಳ್ಬಿಟ್ಟು ಒಂದು ಅವ್ರಿಗೆ ಬಿಸಿ ಮುಟ್ಸಕ್ಕಂತ ಕೆಲಸವನ್ನ ಮಾಡ್ಲಿಕ್ಕೆ ನಾವೆಲ್ಲ ಹೊರಟಿದ್ವಿ.
ಲೂಟಿ ಮಾಡ್ತಾರೆ ಅವ್ರಿಗೆ. ಬೇರೆ ರಾಜ್ಯಗಳಿಗೆ ಸರ್ಕಾರ ದುಡ್ಡು ಬೇಕಾದ್ರೆ ಎಲೆಕ್ಷನ್ಗೆ ಇಲ್ಲಿಂದ ಕರ್ನಾಟಕ ಒಂದು ATM ರೀತಿ ಬಳಸ್ಕೊಂಡು ಪ್ರತಿಯೊಂದು ಸರ ಎಲ್ಲೇ ಎಲೆಕ್ಷನ್ ನಡೀಲಿ ಇಲ್ಲಿಂದ ದುಡ್ಡು ಪೂರ್ತಿ ಎಲೆಕ್ಷನ್ಗಳಿಗೆ ನಮ್ಮ ರಾಜ್ಯದಿಂದ ಹೋಗ್ತಾ ಇದ್ದ ದುಡ್ಡು. ಆ ಎಲೆಕ್ಷನ್ ನಡೆಸೋದಕ್ಕೆ ಈ ಸರ್ಕಾರನ ಇಟ್ಕೊಂಡವ್ರೆ ಕೇಂದ್ರ ಸರ್ಕಾರದವರು. ಇದು ದೊಡ್ಡ ಒಂದು ಲೂಟಿ ಮಾಡ್ಕೊಂಡವ್ರೆ ಶಿಡ್ಲಘಟ್ಟದ ನಮ್ಮ ಕರ್ನಾಟಕ.
ಏನು ಬೆಲೆ ಏರಿಕೆಯಿಂದ ತತ್ತರಿಸ್ತಕ್ಕಂಥ ಜನ ಇದ್ದಾರೆ, ಇದರ ವಿರುದ್ಧವಾಗಿ ಹೋರಾಟ ಮಾಡತಕ್ಕಂಥ ನಿಟ್ಟಿನಲ್ಲಿ ರಾಮಚಂದ್ರ ಗೌಡರ ನೇತೃತ್ವದಲ್ಲಿ ನಾವು ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದೀವಿ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಗೆ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಶ್ರೀಸಾಮಾನ್ಯರಿಗೆ ಹೊರೆ ಆಗ್ತಕ್ಕಂಥ ಕೆಲಸ ಮಾಡಿದೆ. ಡೀಸೆಲ್ ರೇಟು ಕೇಂದ್ರ ಸರ್ಕಾರ ಏರಿಸಬೇಕಾಗಿತ್ತು, ಅದು ಇವತ್ತು ಸೆಸ್ಸು 2 ರೂಪಾಯಿ ಜಾಸ್ತಿ ಮಾಡಿ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ದೂರು ಕೇಂದ್ರ ಸರ್ಕಾರದ ಮೇಲೆ ಬರಲಿ ಅಂತ, ಆದರೆ ಇವರು ಜನರ ಮಣ್ಣಿಗೆ ಕಣ್ಣೆರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಧಿಕ್ಕಾರವಿದೆ.
ದಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದು, ನಮ್ಮ ಶಿಡ್ಲಘಟ್ಟ ತಾಲೂಕು RC ರಾಮಚಂದ್ರಗೌಡರ ನೇತೃತ್ವದಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಮತ್ತು ದುರ್ನೀತಿಯನ್ನು ಖಂಡಿಸಲೆಂದು ಎಲ್ಲ ಜನಸಾಮಾನ್ಯರನ್ನು ವಿಷಯ ತಿಳಿಸಿದಾಗ ಎಲ್ಲರೂ ಬರ್ತೀವಪ್ಪ, ಮಾಡ್ತಾ ಇರೋ ಎಲ್ಲ ಬೆಲೆ ಏರಿಕೆ, ಕರೆಂಟ್ ಫ್ರೀ ಅಂತಾರೆ, ಕರೆಂಟ್ ಫ್ರೀ ಅಂದು ಆದರೂ 350 400 ಬರುತ್ತೆ. ಯಾಕಂದ್ರೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಜನಗಳಿಗೆ ಏನು ಫ್ರೀ ಅಂತ ಒಂದು ಇದಕ್ಕೆ ಮಕ್ಟವಲ್ ಹಾಕಿದ್ದಾರೆ ಅಷ್ಟೇ. ಆದ್ರಿಂದ ಈ ಸರ್ಕಾರವನ್ನು ಖಂಡಿಸಿ ಧಿಕ್ಕರಿಸ್ತಾ ನಮ್ಮ ಇದನ್ನ ರ್ಯಾಲಿಗೆ ಎಲ್ಲ ಹೊರಡ್ತಾ ಇದ್ದೀವಿ.
ಸಿಕಲ್ ರಾಮಚಂದ್ರ ಗೌಡ್ರ ನೇತೃತ್ವದಲ್ಲಿ ಧರಣಿಗೆ ಹೊರಡ್ತಾ ಇದ್ದೀವಿ. ಏನಂತಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಪ್ರತಿಯೊಂದ್ರಲ್ಲೂ ಎಲ್ಲ ಲಾಸ್ ಆಗ್ತಾ ಇದೆ. ಎಲ್ಲ ಹಾಲ್ ದರ ಎಲ್ಲ ಬೆಲೆ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಬಟ್ ಜನಗಳಿಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವುದೂ ನಡೆಸ್ತಾ ಇಲ್ಲ. ಯಾಕಂತಂದ್ರೆ ಒಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೊಂದ್ರಲ್ಲಿ ಕಿತ್ತು ಕಿತ್ತು ಇದ್ ಮಾಡ್ತಾ ಇದ್ದಾರೆ. ಈ 2000 ರೂಪಾಯಿ ಹಾಕೋದು ಏನಕ್ಕೆ ಅಂತ ಅಂತಂದ್ರೆ ಒಂದ್ ಕಡೆ ಕಿತ್ಕೊಳ್ತಾರೆ, ಇನ್ನೊಂದ್ ಕಡೆ ಕೊಡ್ತಾ ಇದ್ದಾರೆ. ಎಲ್ಲ ಸಾಮಾನ್ಯ ಕಾರ್ಯಕರ್ತರು ಅಂತ ನೋಡ್ತಾ ಇಲ್ಲ, ಆಯ್ತಾ? ಅದು ಗಂಡಸರಿಗೂ ಛಲ ಇದು ಬರ್ಬೇಕಾಗಿತ್ತು, ಆ ತರ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಒಂದು ಒಂದು ಮಾಡ್ತಾರೆ, ಒಂದೊಂದ್ ಮಾಡೋದಿಲ್ಲ. ಹೆಂಗಸರ ಹತ್ರ ಹೆಂಗಸರಿಗೆ 2000 ಹಾಕ್ತಾರೆ, ಗಂಡಸರ ಹತ್ರ ಕಿತ್ಕೊಂಡು ಇದ್ ಮಾಡ್ತಾ ಇದ್ದಾರೆ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಇದು ಅವ್ರು ಮಾಡ್ತಾ ಇರೋದೆಲ್ಲ ತುಂಬಾ ತಪ್ಪಾಗಿದೆ. ಇದನ್ನೆಲ್ಲ ಧರಣಿ ಮಾಡ್ಬೇಕು ಅಂತ ನಾವು ಹೋಗ್ತಾ ಇದೀವಿ. ಇವಾಗ ಬೆಲೆ ಏರಿಕೆ, ಹಾಲು ಜಾಸ್ತಿ ಮಾಡಿದ್ದಾರೆ, ಇದೆಲ್ಲ ಅವ್ರು ಮಾಡ್ತಾ ಇರೋದೆಲ್ಲ ಇದಾಗಿದೆ. ಅವರು ದಯವಿಟ್ಟು ಅವ್ರ ಕ್ರಮವನ್ನ ಕರೆಕ್ಟಾಗಿ ನಡ್ಸ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಇನ್ನೂ ಏನ್ ಬೇಕಾದ್ರೂ ಮಾಡೋದಕ್ಕೆ ನಾವು ರೆಡಿ ಆಗಿರ್ತೀವಿ.
ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತೊಂದಿನ ಏನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಹಲವಾರು ರೀತಿಯಾದಂಥ ಧೋರಣೆಗಳನ್ನು ಮಾಡ್ತಾ ಇದೆ. ಈಗಾಗಲೇ ವಿಧಾನಸೌಧದಲ್ಲಿ ಏನು ಸೆಷನ್ ನಡೀತಾ ಇತ್ತು, ಆ ಸೆಷನಲ್ಲಿ ನಮ್ಮ ಒಂದು ಮಾನ್ಯ ಸನ್ಮಾನ್ಯ 14 ಜನ ಶಾಸಕರು ಸರ್ಕಾರದ ದ್ವಂದ್ವ ನೀತಿಯನ್ನು ಪ್ರಶ್ನೆ ಮಾಡಿದ್ದಕ್ಕೆ 6 ತಿಂಗಳ ಕಾಲ ಒಂದು ಸಸ್ಪೆಂಡ್ ಮಾಡಿದೆ. ಇಡೀ ಇತಿಹಾಸದಲ್ಲಿ ಈ ರೀತಿಯಾದಂತಿಲ್ಲ. ಯಾರು ಒಂದು ಸರ್ಕಾರದ ವಿರುದ್ಧ ಧ್ವನಿ ಎತ್ತಾರೆ ಅವ್ರನ್ನ ದಮನ ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದೇ ರೀತಿಯಾಗಿ ಇವತ್ತು ಏನು ಬೆಲೆ ಏರಿಕೆ ತತ್ಕರಿಸಿರುವಂತಹ ಜನತೆಗೆ ಈಗಾಗಲೇ ಏಪ್ರಿಲ್ 1ಕ್ಕೆ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಗಿಫ್ಟನ್ನು ಕೊಟ್ಟಿದ್ದಾರೆ, 4 ರೂಪಾಯಿ ಹಾಲಿನ ದರ ಏರಿಸಿದ್ದಾರೆ. ಅದೇ ರೀತಿಯಾಗಿ ಸುಮಾರು ನಾವು ಪಟ್ಟಿಯನ್ನು ನೋಡಿದ್ರೆ ಹಲವಾರು ರೀತಿಯಾದಂಥ ಏನಾಗಿದೆ ಅಂದರೆ, ಇವರು ನಿಮಗೆ ಉಚಿತ ಭಾಗ್ಯಗಳನ್ನು ನೀಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಮೇಲಿನ ಮಾತಿಗಷ್ಟೇ ಹೇಳ್ತಾ ಇದ್ದಾರೆ. ಆದರೆ ಎಲ್ಲರೂ ಜನ ತಲೆ ಮೇಲೆ ಹಾಕ್ಬಿಟ್ಟು ಒಂದು ತೊಗಲಕ್ ದರ್ಬಾರನ್ನು ನಡೆಸ್ತಾ ಇದ್ದಾರೆ. ಈ ಹಿಂದೆ ಹೇಳ್ತಾ ಇದ್ರು, ಎಲ್ಲ ಅವ್ರ ಹತ್ರ ಕಿತ್ಕೊಂಡ್ಬಿಟ್ಟು 100 ರೂಪಾಯಿ ಕಿತ್ಕೊಂಡ್ರೆ 10 ರೂಪಾಯಿ ವಾಪಸ್ ಕೊಡೋದು, ಈ ಥರದ ಇದರಲ್ಲಿ ಕಣ್ಣೀರು ಒರೆಸೋ ತಂತ್ರ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ಕಡೆಯಿಂದ ಬಂದರೂ ಸಹ ದುಡ್ಡು ಸಾಕ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮ ಸರ್ಕಾರದಲ್ಲಿ ಏನು STP TSP ಯೋಜನೆಗಳಲ್ಲಿ ST SC ಸಮುದಾಯದ ಅಭಿವೃದ್ಧಿಗೆ ಇಟ್ಟಂಥ ದುಡ್ಡನ್ನೆಲ್ಲ ಈಗಾಗಲೇ ಲೂಟಿ ಮಾಡಿದ್ದಾರೆ. ಆ ಲೂಟಿ ಮಾಡಿರೋ ನಿದರ್ಶನ ಎಲ್ಲರಿಗೂ, ಇಡೀ ರಾಜ್ಯದ ಜನ ಪ್ರತಿಯೊಬ್ಬರಿಗೂ ಇದು ಜನ ಆಕ್ರೋಶ ಇದೆ. ಇವತ್ತೊಂದು ದಿನ ನಮ್ಮ ಕ್ಷೇತ್ರದ ಮುಖಂಡರಂತ ಸನ್ಮಾನ್ಯ ಶ್ರೀಕಲ್ ರಾಮಚಂದ್ರನ ಗೌ.